ಮೂಕ ಪ್ರಾಣಿಯ ಜೀವ ಉಳಿಸಿದ ಮಾನವ. ಮೂಕ ಪ್ರಾಣಿಗಳಿಗೂ ಬದುಕುವ ಹಕ್ಕಿದೆ. ಮನುಷ್ಯರಿಗೆ ಭೂಮಿಯ ಮೇಲೆ ಬದುಕುವ ಹಕ್ಕಿರುವಂತೆ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಬದುಕುವ ಹಕ್ಕಿದೆ. ಆದರೆ ಆಡಳಿತ ವ್ಯವಸ್ಥೆಯ ನಿರ್ಲಕ್ಷ್ಯ ಹಾಗೂ ಸಮಾಜದ ಅಲಕ್ಷ್ಯದಿಂದ ಮೂಕ ಪ್ರಾಣಿಗಳು ದಯನೀಯ ಸ್ಥಿತಿಯಲ್ಲಿ ಬದುಕುತ್ತಿದೆ. ಹೆದ್ದಾರಿಯಲ್ಲಿ ಸಾವಿನ ರಹದಾರಿ. ಹೆದ್ದಾರಿಯ ಬದಿಯಲ್ಲಿ ಬಿಸಾಡುವ ಹಸಿ ತ್ಯಾಜ್ಯ ತಿನ್ನಲು ಬರುವ ಬೀದಿ ನಾಯಿಗಳು, ಬೆಕ್ಕುಗಳು ಹಾಗೂ ದನಗಳು ವಾಹನ ಚಕ್ರಕ್ಕೆ ಸಿಲುಕಿ ಸಾವನ್ನಪ್ಪುತ್ತಿವೆ. ಅಪಘಾತಕ್ಕೆ ಗಂಭೀರವಾಗಿ ಗಾಯಗೊಂಡು ಬದುಕುಳಿದ ಪ್ರಾಣಿಗಳಿಗೆ ಸಕಾಲಕ್ಕೆ ಚಿಕಿತ್ಸೆ ದೊರಕದೆ ನರಳಿ ನರಳಿ ಕೊನೆಯುಸಿರು ಎಳೆಯುತ್ತಿವೆ. ಪ್ಲಾಸ್ಟಿಕ್ ಮಾರಕ. ಪ್ಲಾಸ್ಟಿಕ್ ಚೀಲದ ಒಳಗಿರುವ ಆಹಾರದ ಆಸೆಗೆ ಬಿದ್ದು ಪ್ಲಾಸ್ಟಿಕ್ ಅನ್ನೇ ತಿನ್ನುವ ಅಮಾಯಕ ಜಾನುವಾರುಗಳು, ಮೀನು, ಹಾವುಗಳು ಹೊಟ್ಟೆಯಲ್ಲೂ ಪ್ಲಾಸ್ಟಿಕ್. ಜಾನುವಾರುಗಳು ಪ್ಲಾಸ್ಟಿಕ್ ಅತ್ಯಂತ ವಿಷಕಾರಿಯಾಗಿದ್ದು ನಿಧಾನವಾಗಿ ಅವುಗಳನ್ನು ಸಾವಿಗೆ ಕಾರಣವಾಗುತ್ತಿದೆ. ಮೂಕ ಪ್ರಾಣಿಗಳ ರಕ್ಷಣೆಗೆ ಕಾನೂನು, ಪ್ರಾಣಿಗಳ ಮೇಲಿನ ದೌರ್ಜನ್ಯ ತಡೆಯುವ ಮತ್ತು ಪ್ರಾಣಿಗಳ ಯೋಗಕ್ಷೇಮದ ಕುರಿತು ಅರಿವು ಮೂಡಿಸಲು ಪಶುಸಂಗೋಪನೆ ಇಲಾಖೆ ಪ್ರತಿ ವರ್ಷ 15 ದಿನ ಪ್ರಾಣಿಗಳ ಯೋಗಕ್ಷೇಮ ಆಯೋಜಿಸುತ್ತದೆ. ಭಾರತದಲ್ಲಿ ಪ್ರಾಣಿಗಳ ಮೇಲಿನ ದೌರ್ಜನ್ಯ ಕಾಯ್ದೆ 1966ರ ಜಾರಿಗೆ ತಂದು ಪ್ರಾಣಿಗಳ ರಕ್ಷಣೆಗೆ ಪಣ ತೊಡಲಾಗಿದೆ. ಮೂಕ ಪ್ರಾಣಿಗಳಿಗೆ ರಕ್ಷಣೆಗೆ ಬೇಕಾದ ಸೌಲಭ್ಯಗಳು: ಪ್ರಾಣಿಗಳ ಆರೈಕೆಗೆ ಸುಸಜ್ಜಿತ ಪುನರ್ವಸತಿ ಕೇಂದ್ರವನ್ನು ಸ್ಥಾಪಿಸಬೇಕು. ಅಪಘಾತಕ್ಕೆ ತುತ್ತಾದ ಪ್ರಾಣಿಗಳಿಗೆ ಸಾಗಿಸಲು ವೆಟರ್ನರಿ ಆಂಬ್ಯುಲೆನ್ಸ್ ವ್ಯವಸ್ಥೆ ಇರಬೇಕು. ಚಿಕಿತ್ಸೆಗೆ ಸ್ಪಂದಿಸದ ಪ್ರಾಣಿಗಳನ್ನು ಸಾವನ್ನಪ್ಪಿದರೆ ದಫನ ಮಾಡಲು ಸೂಕ್ತ ಜಾಗ ಗುರುತಿಸಬೇಕು. ಪ್ರಾಣಿಗಳ ಮೇಲಿನ ಪ್ರೀತಿ, ಕರುಣೆ ಮತ್ತು ಕಾಳಜಿಯನ್ನು ತೋರಬೇಕು. ತಮಿಳುನಾಡಿನ ಪೆರಂಬಲೂರು ಜಿಲ್ಲೆಯ ಹಳ್ಳಿಯೊಂದರಲ್ಲಿ ಕೋತಿಗೆ ಬಿದ್ದ ನಾಯಿಗಳು ಬೆನ್ನಹತ್ತಿ ಕೋತಿಯೊಂದಕ್ಕೆ ಅಟ್ಟಿಸಿಕೊಂಡು ನಾಯಿಗಳು ದಾಳಿಯಿಂದ ಪ್ರಜ್ಞೆ ತಪ್ಪಿ ರಸ್ತೆ ಮೇಲೆ ಬಿದ್ದಿದ್ದನ್ನು ಕಂಡ ಪ್ರಭು ಎಂಬ ವ್ಯಕ್ತಿ ಪಶು ಆಸ್ಪತ್ರೆಗೆ ಕರೆದೊಯ್ಯಲು ಮುಂದಾದರು. ಮಾರ್ಗ ಮಧ್ಯೆ ಮಂಗನ ಪರಿಸ್ಥಿತಿ ಹದಗೆಟ್ಟಿದ್ದು ಕೋತಿ ಸ್ಥಿತಿ ನೋಡಿದ ಪ್ರಭು ಪ್ರಥಮ ಚಿಕಿತ್ಸೆಗೆ ಆರಂಭಿಸಿದರು. ಸ್ವಲ್ಪ ಹೊತ್ತಿನ ನಂತರ ಕೋತಿ ಉಸಿರಾಡತೊಡಗಿತು. ನಂತರ ಗಾಯಗೊಂಡ ಕೋತಿ ಆಸ್ಪತ್ರೆಗೆ ಸಾಗಿಸಿದರು. ಆಸ್ಪತ್ರೆಯಲ್ಲಿ ಸಂಪೂರ್ಣ ಚಿಕಿತ್ಸೆ ನೀಡಿ ಕೋತಿಗೆ ರಕ್ಷಿಸಲಾಯಿತು. ಪ್ರಭುಗೆ ಒಂದು ಮೆಚ್ಚುಗೆ ಇರಲಿ.